ಈಗ ಇಷ್ಟೊಂದೆಲ್ಲ ಮಾತಾಡಿದ್ಮೇಲೆ ನಾನು ಒಂದು ಪ್ರಶ್ನೆ Kiccha Sudeep ಅವ್ರಿಗೆ ಕೇಳಲೇಬೇಕು. ಏನು ಅಂದರೆ, ಪಕ್ಕದ ಆಂಧ್ರ ಪ್ರದೇಶದಲ್ಲಿ ಪವನ್ ಕಲ್ಯಾಣ್ ಮಿಂಚ್ತಾ ಇದ್ದಾರೆ. ಈಗ ಒಂದು ಹೊಸ ಹೊಸ
ಅದೇ ಅನ್ಕೊಂಡೆ, ರಂಗನಾಥ್ ಅವ್ರದ್ದು ಯಾಕಿನ್ನೂ ಏರ್ತಾ ಇಲ್ಲ, ತುಂಬ ಸಿಂಪಲ್ಲಾಗಿ ಮಾತಾಡ್ತಾ ಇದ್ದಾರೆ, ಅವ್ರ ತನ ಕಾಣಿಸ್ತಾ ಇಲ್ವೇ?
ಹೊಸ ಹೊಸ ರಾಜಕೀಯ ಐಕಾನ್ ಆಗಿ ಹೊರಹೊಮ್ಮಿದ್ದಾರೆ. ನೆಕ್ಸ್ಟು ಕಿಚ್ಚ ಅವರ ಸರದಿ ಅಂತ ಇಲ್ಲಿ ಮಾತಾಡ್ತಾ ಇದ್ದಾರೆ ಜನ, ಏನಂತೀರಿ?
ನನ್ನ ಸರದಿ ಬಂದಾಗ ಫಸ್ಟ್ ಗೊತ್ತಾಗೋದು ನನಗೆ ಸರ್, ಜನಕ್ಕೆಲ್ಲ. ನನಗೆ ಗೊತ್ತಾದ ತಕ್ಷಣ ಜನಕ್ಕೆ ಗೊತ್ತಾಗುತ್ತೆ.
ಅಲ್ಲಿ ಗೊತ್ತಾಗಿರ್ಬೇಕು ನಿಮಗೆಲ್ಲ ಈಗ ಸ್ವಲ್ಪ.
ನಾನು ಅದ್ರ ಬಗ್ಗೆ ತಲೆ ಕೆಡಿಸ್ಕೊಂಡಿಲ್ಲ ಸರ್. ಈಗ ಏನಾಗಿದೆ, ನಂದು ಬೇರೆ ರೂಟಲ್ಲಿದ್ದೀನಿ ನಾನು. ನನಗೆ ಒಂದು ಅರ್ಥ ಆಗಿರೋದೇನೆಂದರೆ, ನಮ್ಮ ಸ್ಟೇಟಲ್ಲಿ ನಾನು ಲಾಸ್ಟ್ ಟೈಮ್ ಕುತ್ಕೊಂಡಾಗಲೂ ಹೇಳಿದೆ, I think ಆಗುತ್ತೆ ಬಿಡುತ್ತೆ ಗೊತ್ತಿಲ್ಲ ಸರ್ ನನಗೆ. ನೀವು ಆಂಧ್ರ ಬೆಳೆದಿರೋ ರೀತಿ, ಬೇರೆ ಬೇರೆ ಊರು ಬೆಳೆದಿರೋದು ರೀತಿ ನೋಡಿದಾಗ ನನಗನ್ಸಿರೋದು ಒಂದು ಯಾವತ್ತೂ ಒಂದು ಲೋಕಲ್ ಪಾರ್ಟಿಗಳು ಚೆನ್ನಾಗಾದಾಗ ನಿಮ್ಗೆ ಅವೆಲ್ಲ ಚೆನ್ನಾಗಾಗ್ತವೆ.
ಪಾಯಿಂಟ್
ನಮ್ಮಲ್ಲಿ ಎಲ್ಲಿವರೆಗೂ ತಪ್ಪು ಅಂತ ಹೇಳ್ತಾ ಇಲ್ಲ, we have a great prime minister, we have a great everything is good. Our CM ಲೋಕಲಲ್ಲಿ ಕಾಂಗ್ರೆಸ್ ಇದ್ದರು, ನಮ್ಮ CM all are doing the great job. But somewhere concentration ಅಂತ ಸ್ಟೇಟ್ ಅಂತ ಬರಬೇಕಂದ್ರೆ ನಮ್ಮ ಲೋಕಲ್ ಪಾರ್ಟಿಗಳು ಸ್ಟ್ರಾಂಗ್ ಇರಬೇಕು ಸರ್, ನಮ್ಗೆ ಬೇಕು ಸರ್ ಅದು.
ಕರೆಕ್ಟ್.
ಅವಾಗೇನದು ಹಿಂಗಿರ್ಬೋದು ನಮ್ಮ ರಾಜ್ಯದ ಬಗ್ಗೆ. ಈ ಊರನ್ನ ನೀವು ಕರ್ಕೊಂಡೋಗಿ ದೊಡ್ಡ ದುಬೈ ಮಾಡೋಕ್ಕೆ ಟೈಮ್ ಏನು ಬೇಡ. ಇಲ್ಲಿ ಏನಾಗಿದೆ, ನೀವು ಏನೇ ಪರ್ಮಿಷನ್ ಲೆಟ್ರ್ ಥರ ಸರ್, ಇಲ್ಲಿ ನೀವೇನು ಬೇಕು ಅಂದರೂ ಲೆಟ್ರ್ ಹಾಕಬೇಕು. ಅದು ಅಲ್ಲಿಗೆ ಹೋಗಿ ಅಲ್ಲಿಗೆ ಹೋಗಿ ಅಲ್ಲಿಗೆ ಹೋಗಿ ಎಲ್ಲೆಲ್ಲ ಹೋಗಿ ಡೆಲ್ಲಿಗೆ ಹೋಗಿ ಓಕೆ ಮಾಡೋಷ್ಟ್ರೊಳಗೆ ಅದು ಬೇರೆನೇ ಆಗೋಗುತ್ತೆ. ಅವರು ಕರೆಕ್ಟೇ, ಯಾಕಂದರೆ ಇಡೀ ದೇಶ ನೋಡ್ಕೊಬೇಕು, ಕರೆಕ್ಟಾ?
ಹೌದು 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 ಹೌದು. ಹ್ಞೂ
ಇಲ್ಲೇ ಆದರೆ ಅಂತ ಒಂದು ಫೀಲಿಂಗ್ ಅಷ್ಟೇ ಸರ್. ಹಾಗಂತ ನನ್ನನ್ನು ಪಕ್ಷ ಕಟ್ತಾ ಇದ್ದೀನಿ ಅಂತ ಅನ್ಕೊಂಬಿಡಿ.
ಹ್ಞೂ ಯಾಕೆ ಆಗಬಾರ್ದು ಅಂತ
ಯಾಕಂದರೆ ಇವತ್ತಿಗೆ ನನಗೆ ಕರೆಕ್ಟಾಗಿ ಒಂದು ಇಂಟರ್ವ್ಯೂನೇ ಕರೆಕ್ಟಾಗಿ ಸ್ಟಾರ್ಟ್ ಮಾಡೋಕ್ಕಾಗಿಲ್ಲ ನಮ್ಮ ಸ್ನೇಹಿತರಿಂದ. ಸೊ ರಾಜಕೀಯ ನಡೆಸ್ಬೇಕಂದ್ರೆ ದೊಡ್ಡ ಬಳಗ ಬೇಕಾಗುತ್ತೆ.
ಪಾಪ. ಇಲ್ಲ, ಯಾಕಂದರೆ ಯಾಕಂದರೆ ಯಾಕಂದ್ರೆ
ಅವರು ಬಿಟ್ಬಿಡಪ್ಪ.
ಯಾಕಂದರೆ ಒಂದು ಎಲ್ಲೋ ಒಂದು ಕಡೆ ಒಂದು ಭರವಸೆ, ಒಂದು ನಂಬಿಕೆ ಇದೆ. ಜೊತೆಗೇನು ಅಂದರೆ ನಿಮ್ಮನ್ನು ಫಾಲೋ ಮಾಡೋವಂಥ ಒಂದು ದೊಡ್ಡ ಸಮೂಹ ಇದೆ. ಸೊ ಹೀಗಾಗಿ ಏನಂದರೆ ಅತ್ಯಂತ ಸಹಜವಾಗಿಯೇ ಜನ ಅಪೇಕ್ಷೆ ಪಡ್ತಾ ಇದ್ದಾರೆ. ನೀವೇ ಹೇಳಿದ್ರಿ ಏನು ಅಂದರೆ ಹೌದು, ಒಂದು ರೀಜನಲ್ ಪಾರ್ಟಿ ಬೇಕು, ಇಂಥ ಸಂದರ್ಭದಲ್ಲಿ ಯಾಕೆ ಯೋಚನೆ ಮಾಡಬಾರ್ದು ಅಂತ.
ಹಾಂ, ಸದ್ಯಕ್ಕೆ 2.5 ವರ್ಷ ಆದಮೇಲೆ ನಾನು ಸಿನಿಮಾ ಬಿಡುಗಡೆ ಮಾಡೋ ಯೋಚನೆ ಇದ್ದೀನಿ ಸರ್.
ಹ್ಞೂ ಮುಗಿಸ್ಕೊಂಬಿಡಿ, ಸಿನಿಮಾಗಳು ಮುಗಿಸ್ಕೊಂಡು ಆದಮೇಲೆ ಕೇಳ್ತಾ ಇದ್ದೀನಿ, ಸಿನಿಮಾಗಳೆಲ್ಲ ಮುಗಿಸ್ಕೊಂಡು ಆದಮೇಲೆ ಕೇಳ್ತಾ ಇದ್ದೀನಿ ಅಂದೆ.
ಅದಿಷ್ಟು ಒಂದಿಷ್ಟು ಕಂಟ್ರೋಲ್ ತಗೊಂಡೆ.
ಹ್ಞೂ
ಸಿನಿಮಾ ಅನ್ನೋದು ಒಂದು ದೊಡ್ಡ ನಶೆ ಸರ್.
ಹ್ಞೂ
ಅದು ಇನ್ನೊಬ್ರಿಗೆ ಫಸ್ಟ್ ಬಂದ್ಬಿಟ್ಟು ಜನಗಳಿಗೆ, ಜನನ ಸಂಪಾದಿಸೋಕ್ಕೆ, ಸ್ಟಾರ್ಡಮ್ಗೆ, ಅದಕ್ಕೆ ಇದಕ್ಕೆ ಅಂತ ಸ್ಟಾರ್ಟ್ ಆಗುತ್ತೆ ಸರ್.
ಹ್ಞೂ
ಬರ್ತಾ ಬರ್ತಾ ಅದೇನೋ ಗೊತ್ತಿಲ್ಲ ಸರ್, ಆ ಕಲೆ ಆ ಮೇಕಪ್ ಮೇಲೆ ಪ್ರೀತಿ ಸ್ಟಾರ್ಟ್ ಆಗಿರುತ್ತಲ್ಲ, ಅದು ಬಿಡೋದು ಭಾಳ ಕಷ್ಟ ಸರ್.
ಹ್ಞೂ
ಹಾಂ
ನಾನು ಕೇಳಿದ್ದು NT Ramarao ಅಷ್ಟೊಂದು ಸೂಪರ್ ಹಿಟ್ ಆಗು ಕೂಡ ಅದ್ಭುತವಾದ ಸಿನಿಮಾಗಳನ್ನು ಮಾಡ್ತಾಯಿದ್ರು. ನಿಜ, ನೀವು ಈ ಬಣ್ಣದ ಜಗತ್ತು ಅಷ್ಟು ಸುಲಭವಾಗಿ ಬಿಡಲ್ಲ ನಿಮ್ಮನ್ನು. ಆದರೆ ಇದ್ರ ನಡುವೆ ಈಗ ಹೆಂಗೆ ನೀವು ಬೇರೆ ಬೇರೆದನ್ನೆಲ್ಲ ನಿಭಾಯಿಸ್ತಾ ಇದ್ದೀರಲ್ಲ, ಹಂಗೆ ರಾಜಕೀಯಕ್ಕೆ ಒಂದು ಕೈ ನೋಡ್ತೀರಲ್ಲ ಅಂತ ಅನ್ನಿಸ್ತಾ ಇದೆ.
ಸೊ ನನ್ನ ಪ್ರಕಾರ ಅದೊಂದು ಜವಾಬ್ದಾರಿ, ದೊಡ್ಡ ಜವಾಬ್ದಾರಿ ಸರ್. ಆವಾಗ ಅಂಥ ಕಡೆ ಹೋಗಬೇಕಾದ್ರೆ ಎರಡು ಕಡೆ ಕಾಲಿಡಬಾರ್ದು.
ಹ್ಞೂ
ಇದು ಮಾಡ್ತೀನಿ ಅದು ಮಾಡ್ತೀನಿ ಅನ್ನೋಕ್ಕಾಗಲ್ಲ ಸರ್. ಇಲ್ಲಿ ಮಾಡ್ಬೋದು ಬೇಕಾದ್ರೆ, ಇಲ್ಲೂ ಮಾಡ್ತೀನಿ, ಆ ಭಾಷೆಯಲ್ಲೂ ಮಾಡ್ತೀನಿ, ಈ ಪಾತ್ರನೂ ಮಾಡ್ತೀನಿ, ಆ ಪಾತ್ರನೂ ಮಾಡ್ತೀನಿ, ಕ್ರಿಕೆಟು ಆಡ್ತೀನಿ, ಹಂಗಾಡ್ತೀನಿ, ಇದೆಲ್ಲ ಇಲ್ಲೂ ಓಕೆ ಸರ್. ಅದು ದೊಡ್ಡ ಜವಾಬ್ದಾರಿ ಅಲ್ಲ ಸರ್, ದೊಡ್ಡ ಜವಾಬ್ದಾರಿ ಅದು. ಅಲ್ಲಿಗೆ ಹೋದ್ಮೇಲೆ ಎರಡೆರಡು ಕಡೆ ಕಾಲಿಡ್ಬಾರ್ದು ಸರ್, ಇಳಿದು ಬಿಡಬೇಕು.
ಹ್ಞೂ.
ಆಗಿದ್ದಾಗಲಿ ಹೋಗಿದ್ದು ಹೋಗಲಿ ಅಂತ.
ಹೋಲಿ ಹೋಲಿ ಒಂದು ಮನಸ್ಸಿನ ಮೂಲೆಯಲ್ಲಿ ಏನಾದರೂ ಆ ಥರದ್ದು ಇದೆಯಾ? ಒಂದು ಅವಕಾಶ ಸಿಕ್ಕಾಗ ಖಂಡಿತವಾಗಲೂ ನಾನು ರಾಜ್ಯದ ಸೇವೆ ಮಾಡಬೇಕು, ನಾನು ಆ ಥರದ್ದೊಂದು ನೋಡೇ ಬಿಡೋಣ, ಒಂದು ಪ್ರಯೋಗ ಮಾಡೋಣ ಅನ್ನುವಂಥದ್ದು ಇದೆಯಾ?
ಅಂದರೆ ಈಗ ಏನಾಗುತ್ತೆ ಸರ್, ಇಲ್ಲಿ ನಾವು ರಾತ್ರಿ ಹೊತ್ತು ಸೇರ್ತೀವಿ ಸರ್ ಕೆಲವರೆಲ್ಲ ಫ್ರೆಂಡ್ಸ್. ಆವಾಗ ಅವ್ರು ಮಾತಾಡೋದು, ಉಪ್ಸೋದು ಎಲ್ಲ ಆದಾಗ ಆಲ್ಮೋಸ್ಟು ಆ ರಾತ್ರಿ ಪಾರ್ಟಿ ಮುಗಿಯೋಷ್ಟ್ರೊಳಗೆ ಏನು ಒಂದು ಆಲ್ಮೋಸ್ಟ್ ದೊಡ್ಡ ಪೋಸ್ಟಿಗೆ ಹೋಗ್ಬಿಟ್ಟಿರ್ತೀವಿ ನಾವು.
ಪಕ್ಷ.
ಓ ಹೌದು,
ಹ್ಞೂ.
ಬೆಳಗ್ಗೆ ಅದೇ ಫೀಲಿಂಗಲ್ಲಿ ಎದ್ದಾಳೋಷ್ಟ್ರೊಳಗೆ ಅವ್ರು ಹೇಳ್ತಾರೆ, ಸರ್ ಇನ್ನೂ ಪ್ರಿಂಟ್ ಹೋಗಿಲ್ಲ ಸರ್ ಥಿಯೇಟ್ರಿಗೆ, ಏನು ಮಾಡಬೇಕು ಅಂತ.
ಅದಾ ಫುಲ್ ಡಿವೇಟ್ ಆಗ್ಬಿಡೋದು.
ಹೋಗು, ನಾವಿನ್ನೂ ಇಲ್ಲಿದ್ದೀವಿ, ಬನ್ನಿ ಬನ್ನಿ ಅಂದ್ಬಿಟ್ಟು ವಾಪಸ್ ಆ ರಿಯಾಲಿಟಿ ಹೊರಟೋಗ್ತೀವಿ. ಸೊ ಅದಿದೆ ಸರ್, ಸಾಯಂಕಾಲ ಒಂದು ಬೆಳಗ್ಗೆ ಒಂದು ಅನ್ನೋದು ಇರುತ್ತೆ ಯಾವಾಗಲೂ. But I told you sir, the day I take it seriously and I think about it seriously, I will let you know, I let the world know.
Correct.
Hiding ಏನಿದೆ ಅದರಲ್ಲಿ?
ಹ್ಞೂ ಹ್ಞೂ.